ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ವರಮಹಾಲಕ್ಷ್ಮಿ ಹಬ್ಬದ ಬ್ಲಾಗ್ ಆಗಿರುತ್ತೆ, ಅಂದರೆ ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಗುರುವಾರ ಮತ್ತು ಬುಧವಾರ, ಗುರುವಾರದ ದಿನವೇ ಎಲ್ಲ ಹಬ್ಬಕ್ಕೆ ಏನೇನು ಬೇಕು ಅದೆಲ್ಲ ತೊಗೊಂಡು ಬಂದ್ವಿ. ಹಾಗೆ ಬೆಳಗ್ಗೆ ನಾನು ಬೆಳಗ್ಗೆನೇ ಟೈಮ್ ಕೇಳಿದ್ದೆ ಪೂಜೆಗೆ ಅಂತ. ಹಾಗಾಗಿ ನಾನು ಬೆಳಗ್ಗೆ ನಸುಕಿನಾಗ ನಾಲ್ಕೂವರೆಗೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ಬೆಳಗ್ಗೆ ಬೇಗ ಎದ್ದು ಹೊರಗಡೆ ಕಸ ಗುಡಿಸಿ ರಂಗೋಲಿ ಹಾಕೋಷ್ಟರಲ್ಲಿ ಇದು ಪಾರಿವಾಳ, ಎರಡು ಪಾರಿವಾಳ ಕೂತಿತ್ತು ನಮ್ಮ ಮನೆ ಮುಂದೆ. ಮನೆ ಪಕ್ಕದ ಬಿಲ್ಡಿಂಗ್ ಮೇಲೆ ಕೂತಿತ್ತು. ಒಂಥರ ಚೆನ್ನಾಗಿ ಅನಿಸ್ತಾ ಇತ್ತು ಇದನ್ನು ನೋಡೋಕ್ಕೆ. ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ಆದಮೇಲೆ ಬೆಳಿಗ್ಗೆ ಎದ್ದು ಕಸ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಮತ್ತೊಮ್ಮೆ ಮನೆ ಒರೆಸ್ಕೊಂಡೆ. ನಿನ್ನೆ ರಾತ್ರಿಯೇ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಆಮೇಲೆ ರಂಗೋಲಿ ಈ ಥರ ಹಾಕಿ ಆಮೇಲೆ ಎಲ್ಲ ಎಲ್ಲ ತಿಂಡಿ ತಿನಿಸು ಮಾಡ್ಕೊಂಡಿದ್ವಿ. ಆ ಊರಿಂದ ನಮ್ಮಮ್ಮ ನಮ್ಮತ್ತೆ ಎಲ್ಲ ಮಾಡ್ಕೊಂಡು ಕೊಟ್ಟು ಕಳಿಸಿದ್ರಲ್ಲ ಉಂಡೆ, ಅದನ್ನ ಜಾಮೂನು, ಚಕ್ಲಿ ಮತ್ತು ಕೋಡ್ಬಳೆ ನಾನು ಮಾಡಿದೆ ಮನೆಯಲ್ಲೇ. ಆಮೇಲೆ ಹೋಳಿಗೆ ಮಾಡಿದ್ವಿ ನಮ್ಮಮ್ಮಿ ನಾನು ಕೂಡಿ ಅಡುಗೆನೂ ಮಾಡ್ಕೊಂಡ್ವಿ. ಅಷ್ಟರಲ್ಲೇ ಎಲ್ಲ ಎದ್ದು ಮಲಗೇ ಇಲ್ಲ ನಾವು ಅವತ್ತೊಂದು ದಿನ ಪೂರ್ತಿ ಎದ್ದಿದ್ದೀವಿ. ಯಾಕಂದರೆ ಹಬ್ಬ ಇತ್ತು ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಇವಾಗ ಅಂತಲ್ಲ, ನಾನು ಯಾವಾಗಲೂ ಕೂಡ ಒಂದಿನ ಪೂರ್ತಿ ನಿದ್ದೆ ಮಾಡ್ತೀವಿ, ಒಂದು ಎರಡು ಅವರ್ ಅಷ್ಟೇ ಮಲಗಿರ್ತೀವಿ. ಎಲ್ಲ ರೆಡಿ ಮಾಡಿಟ್ಟು ಒಂದು ಎರಡು ಅವರ್ ಮಲ್ಕೊಂಡು ಮೂರು ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿ ನಾಲ್ಕೂವರೆ ಅನ್ನೋಷ್ಟರಲ್ಲಿ ನನ್ನ ಪೂಜೆನೂ ಕೂಡ ಮುಗ್ದಿತ್ತು. ಹಾಗೆ ಎದ್ದು ಎಲ್ಲ ಮಾಡಿಕೊಂಡು ವಿಡಿಯೋ ಮಾಡ್ಕೊಂಡ್ವಿ. ಈ ರೀತಿ ಮಾಡಿದ್ವಿ ಪೂಜೆನ. ಈ ರೀತಿ ಎಲ್ಲ ಇದು ಸೀರೆ ಎಲ್ಲ ಉಡ್ಸಿ ಹೂವು ಅದನ್ನೆಲ್ಲ ತೊಗೊಂಡು ಬಂದಿದ್ವಿ. ಹೂವನೂ ಐದು ಥರ ಹೂವು ದೇವ್ರಿಗೆ ಏರ್ಸಿದ್ರೆ ಚೆನ್ನಾಗಂತೆ, ಅಂದರೆ ಒಳ್ಳೇದಾಗುತ್ತಂತೆ. ಹಾಗಾಗಿ ನಾನು ಐದು ಥರ ಹೂವನೇ ಏರಿಸಿದ್ದು ದೇವರಿಗೆ. ತೊಗೊಂಡು ಬಂದು ಈ ರೀತಿ ಮಾಡ್ಕೊಂಡಿದ್ವಿ. ಇಷ್ಟೇ ಸಿಂಪಲಾಗಿ ಹಬ್ಬ ಮಾಡಿದ್ವಿ ನಾವು. ಆಮೇಲೆ ಬಾಳೆಹಣ್ಣಿಂದು ಅದನ್ನು ಹಾಲು, ಬಾಳೆಹಣ್ಣು, ಏಲಕ್ಕಿ ಪುಡಿ, ಡ್ರೈ ಫ್ರೂಟ್ಸ್ ಹಾಕಿ ಪ್ರಸಾದ ದೇವ್ರದ್ದು, ಅಂದರೆ ಮುತ್ತೈದೆಯರಿಗೆ ಹೇಳಿರ್ತೀವಲ್ಲ, ಅಂದರೆ ಅರ್ಶಿನ ಕುಂಕುಮಕ್ಕೆ ಕರೆದಿರ್ತೀವಲ್ಲ ಮನೆಗೆ, ಅವರು ಕೂಡ ನಮ್ದು ಫ್ರೆಂಡ್, ಅಂದರೆ ಮುತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ಸು, ಅವ್ರ ವೈಫು ಅವರೆಲ್ಲ ಬಂದಿದ್ದರು. ನಮ್ಮ ಅಕ್ಕ ಅವರೆಲ್ಲ ಬಂದು ಅದಾದಮೇಲೆ ಮನೆ ಬಿಲ್ಡಿಂಗಲ್ಲಿ ಯಾರ್ಯಾರು ಇರ್ತಾರೋ ಅವರಿಗೆಲ್ಲರಿಗೂ ಹೇಳಿದ್ವಿ. ಅವರು ಕೂಡ ಅರ್ಶಿನ ಕುಂಕುಮಕ್ಕೆ ಬಂದಿದ್ದರು. ನಮಗೆ ಯಾರು ಹೇಳಿದ್ರು, ನಾವು ಅವ್ರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬಂದ್ವಿ ಸಾಯಂಕಾಲಕ್ಕೆ. ಎಲ್ಲರೂ ಸಾಯಂಕಾಲನೇ ಅರ್ಶಿನ ಕುಂಕುಮಕ್ಕೆ ಬಂದರು. ಅಷ್ಟರಲ್ಲೇ ನಾನು ವೀಡಿಯೋನು ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಎಲ್ಲ ವಿಡಿಯೋ ಮಾಡ್ಕೊಂಡ್ವಿ. ಇನ್ನು ವಿಸರ್ಜನೆ ಕೂಡ ನಾನು ಮರುದಿನ ಹುಣ್ಣಿಮೆ ಇರುತ್ತಲ್ಲ, ಹಾಗಾಗಿ ಹುಣ್ಣಿಮೆ ಮಧ್ಯಾಹ್ನದ ಒಳಗಡೆನೆ ಮುಗಿಸ್ಬೇಕು. ನಾಲ್ಕು ಗಂಟೆವರೆಗೂ, ನಾಲ್ಕೂವರೆ ತನಕ ಹುಣ್ಣಿಮೆ ಅಂತೆ. ಹಾಗಾಗಿ ನಾನು ಸಾಯಂಕಾಲನೇ ಎಲ್ಲ ತೆಗಿಬೇಕು ಅಂದ್ಕೊಂಡ್ವಿ. ಟೈಮಿಂಗ್ ಕೇಳಿದ್ವಿ, ಬೆಳಗ್ಗೆನೇ ತೆಗಿಬೋದು ಅಂತ ಹೇಳಿದರು. ಹಾಗಾಗಿ ನಾನು ಶನಿವಾರ ಬೆಳಗ್ಗೆ ತೆಗೆದ್ರೆ ಆಯಿತು ಅಂತ ಆವತ್ತೊಂದಿನ ಪೂರ್ತಿ ಇಟ್ಟಿದ್ವಿ ದೇವ್ರದ್ದು. ಅವತ್ತೊಂದಿನ ಪೂರ್ತಿ ದೇವ್ರದ್ದಿಟ್ಟು ಆಮೇಲೆ ಎಲ್ಲರೂ ಬಂದು ಅದಾದಮೇಲೆ ರಾಖಿ ಹಬ್ಬನೂ ಕೂಡ ಇತ್ತು. ಹಾಗಾಗಿ ಇದನ್ನೆಲ್ಲ ಪೂರಿದು ಸ್ವೀಟ್ ಪೂರಿನೂ ಮನೆಯಲ್ಲೇ ಮಾಡಿದ್ವಿ. ಉಂಡೆ, ಅಂಟು ಇದನ್ನಷ್ಟೇ ಊರಿಂದ ಮಾಡ್ಕೊಂಡು ಬಂದಿದ್ದರು. ಜಾಮೂನು, ಕರ್ಜಿಕಾಯಿನೂ ಊರಿಂದ ಮಾಡ್ಕೊಂಡು ಬಂದಿದ್ದರು. ಇದನ್ನೆಲ್ಲ ಇಟ್ಟಿದ್ವಿ. ನಮ್ಮ ಕಡೆ ಎಲ್ಲ ಇದೇ ರೀತಿಯೇ ಹಬ್ಬ. ಈ ರೀತಿ ಎಲ್ಲ ಲಕ್ಷ್ಮಿ ಕೂರಿಸಿ ಮಾಡಲ್ಲ, ಇವಾಗ ಇವಾಗ ಮಾಡ್ತಾಯಿದ್ದಾರೆ. ಮೊದಲೆಲ್ಲ ನಾವು ಸೀರೆ ಮಡ್ಚಿಟ್ಟು ದೀಪಾವಳಿಗೆ ಮಾಡ್ತೀನಿ ಅದನ್ನ ಆ ಥರ. ಇದನ್ನು ವರಮಹಾಲಕ್ಷ್ಮಿ ಹಬ್ಬ ನಾನು ಇಲ್ಲಿ ಬೆಂಗಳೂರಿಗೆ ಬಂದಾಗಿಂದ ಇದೇ ರೀತಿಯೇ ಮಾಡ್ಕೊಂಡು ಬಂದಿರೋದು. ಹಾಗೆ ರಾಖಿ ಹಬ್ಬ ನಾಳೆ ಹುಣ್ಣಿಮೆ, ನೂಲು ಹುಣ್ಣಿಮೆ ರಾಖಿ ಹಬ್ಬ, ಹಂಗಾಗಿ ಹನ್ನೊಂದರಿಗೆ ರಾಖಿ ಕಟ್ಟಿದರೆ ಆಯಿತು ಅಂತ ಅವತ್ತಿನ ದಿನಾನೇ ಹೋಗಿ ರಾಖಿ ತೊಗೊಂಡು ಬಂದ್ವಿ. ಸಾಯಂಕಾಲ ಅರ್ಶಿನ ಕುಂಕುಮಕ್ಕೆ ಹೋಗಿರ್ತೀವಲ್ಲ ಕೆಳಗಡೆ, ಅವತ್ತೇ ನಾನು ತೊಗೊಂಡು ಬಂದುಬಿಟ್ಟೆ. ತೊಗೊಂಡು ಬಂದು ಎಲ್ಲ ಇಟ್ಕೊಂಡು ಆಮೇಲೆ ಸಾಯಂಕಾಲಕ್ಕೂ ದೀಪ ಹಚ್ಚಿ ಎಲ್ಲನೂ ಮುಗಿಸ್ತೀವಿ. ಈ ರೀತಿ ಹಬ್ಬ ಆಚರಣೆ ಆಯಿತು ನಮ್ಮದು. ಜಾಸ್ತಿ ವಿಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ನನ್ನ ಮಗಳಿಗೆ ಡ್ರೆಸ್ ಹೊಲ್ಸಿದ್ನಲ್ಲ, ಅದನ್ನ ಡ್ರೆಸ್ ಹಾಕ್ಕೊಳ್ಳೇ ಇಲ್ಲ ನನ್ನ ಮಗಳು. ಹಾಕೋ ಹಾಕೋ ಅಂದ್ರೂ ಯಾರು ಡ್ರೆಸ್ ಹಾಕ್ಕೊಂಡಿರೋದನ್ನು, ಅಂದರೆ ಬಿಲ್ಡಿಂಗಲ್ಲಿ ಮಕ್ಕಳಿದಾವಲ್ಲ ಅವ್ರದ್ದು ಎಲ್ಲರದ್ದು ತೋರಿಸಿದ್ರು ಕೂಡ ಅವಳು ಹಾಕ್ಕೊಳ್ಳೇ ಇಲ್ಲ. ಯುಗಾದಿ ಹಬ್ಬಕ್ಕೆ ತೊಗೊಂಡಿದ್ವಿ ಈ ಡ್ರೆಸ್ನ, ಇದನ್ನೇ ಹಾಕಿದೆ ಅವಳಿಗೆ. ಹಾಕಿ ಎಲ್ಲರೂ ಫ್ಯಾಮಿಲಿ ಫೋಟೋ ಅದನ್ನ ತಕ್ಕೊಂಡ್ವಿ. ತಕ್ಕೊಂಡಾದ್ಮೇಲೆ ಈ ರೀತಿ ಹಬ್ಬ ಆಚರಣೆ ಮಾಡಿದ್ವಿ. ವರಮಹಾಲಕ್ಷ್ಮಿ ಹಬ್ಬ ಈ ರೀತಿ ಇತ್ತು ನಮ್ಮದು. ಹಾಗೆ ನಮ್ಮದು ಹಬ್ಬ ಯಾವ ರೀತಿಯಾಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೀಗೆ ಯಾವಾಗಲೂ ನೋಡ್ತಾ ಇರಿ. ಯಾವಾಗಲೂ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಬ್ಬದ ದಿನ ಆಯಿತು, ಹಿಂದಿನ ದಿನ ಆಯಿತು, ಫುಲ್ಲು ಕೆಲಸದಲ್ಲೇ ಇದ್ವಿ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಷ್ಟು ಹಬ್ಬದ ವ್ಲಾಗ್ ಆಗಿರುತ್ತೆ. ಹೀಗೆ ನಾನು ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you for watching.